ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದ ಕರ್ಮಕಾಂಡ ಕೇಳಿ. ಪ್ರಾಧಿಕಾರದ ನಿವೃತ್ತ ಅಧಿಕಾರಿ ಮಾಡಿರುವ ಗೋಲ್ಮಾಲ್, ಯಾರ್ಯಾರದ್ದು ಸೈಟುಗಳನ್ನು ನಕಲಿ ದಾಖಲೆ ಸೃಷ್ಟಿಸಿ ಪ್ರಾಧಿಕಾರದ ಆಯುಕ್ತರ ನಕಲಿ ಸಹಿ ಹಾಗೂ ನಕಲಿ ಸೀಲ್ಗಳ ಮೂಲಕ ತನ್ನ ಪ್ರಾಧಿಕಾರದ ಕೆಲ ಭ್ರಷ್ಟ ಸಿಬ್ಬಂದಿಗಳ ಜೊತೆ ಹೊಂದಿಕೊಂಡು ರಾಯನಾಳ ಗ್ರಾಮದ ಸರ್ವೆ ನಂಬರ್ ಎಂಬತ್ತೆಂಟು, ಸೈಟ್ ನಂಬರ್ ಎರಡ್ನೂರ ಮೂವತ್ತೈದು ಹಾಗೂ ಎರಡ್ನೂರ ಮೂವತ್ತಾರು ಈಗಾಗಲೇ ಅಮಾಯಕ ಜನರಿಗೆ ಮಾಡಿಕೊಂಡಿರುತ್ತಾನೆ. ಈ ಸುದ್ದಿಯನ್ನ ನಮ್ಮ KARALA SATYA NEWS ಕಳೆದ ಸಂಚಿಕೆಯಲ್ಲಿ ಪ್ರಸಾರ ಮಾಡಿ ಹುಡಾ ಅಧ್ಯಕ್ಷರಾದಂತಹ ಶಾಕೀರ್ ಸನದಿಯವರಿಗೆ ದಾಖಲಾತಿಗಳನ್ನ ತೋರಿಸಿ ಅವರಿಗೆ ಮನವರಿಕೆ ಮಾಡಿದ ಮೇಲೆ ಅವರು ತಮ್ಮ ಸಿಬ್ಬಂದಿಗಳನ್ನ ಕರೆದುಕೊಂಡು ಕೂಡಲೇ ಸಂಬಂಧಿಸಿದ ಉಪನೋಂದಣಾಧಿಕಾರಿಗಳ ಕಾರ್ಯಾಲಯಕ್ಕೆ ಪತ್ರ ಬರೆದು ಫರ್ದರ್ ಟ್ರಾನ್ಸಾಕ್ಷನ್ ಮಾಡಕೂಡದು ಹಾಗೂ ಈ ದಾಖಲಾತಿಯ ನಕಲಿ ಸೃಷ್ಟಿಕರ್ತ ಯಾರೆಂಬುದನ್ನು ಕಂಡುಹಿಡಿಯಲು ಹಾಗೂ ಇವನ ಮೇಲೆ ದೂರು ದಾಖಲು ಮಾಡಲು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಅವರಿಗೂ ಕೂಡ ಪತ್ರ ಬರೆಯಲು ಸೂಚನೆ ನೀಡಿದ್ದರು. ಇದು ನಡೆದು ಇಪ್ಪತ್ತೈದು ದಿನಗಳಾದರೂ ಇಲ್ಲಿನ ಕೆಲ ಅಧಿಕಾರಿಗಳು ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ ಮತ್ತು ಸಂಬಂಧಿಸಿದ ಯಾವ ಪತ್ರವನ್ನ ಯಾವ ಇಲಾಖೆಗೂ ಬರೆದಿಲ್ಲ. ಹಾಗಾದರೆ ಅಧ್ಯಕ್ಷರ ಮಾತಿಗೆ ಇವರು ಕವಡೆ ಕಾಸಿನ ಕಿಮ್ಮತ್ತನ್ನ ಕೊಡುತ್ತಿಲ್ಲ. ಇದಷ್ಟೇ ಅಲ್ಲದೆ ಈ ನಕಲಿ ದಾಖಲೆ ಸೃಷ್ಟಿಕರ್ತ ಎಂಜಲು ಕಾಸು ತೋರಿಸಿ ಜನರವಾಣಿ ಅಂತನೇ ಖ್ಯಾತಿ ಹೊಂದಿರುವ ಮಾಧ್ಯಮದಲ್ಲಿ ಈಗಾಗಲೇ ಮುಗಿದು ಹೋದ ಮತ್ತು ಕೋರ್ಟ್ನಲ್ಲಿ ಇರುವ ಕೇಸಿನ ಆರೋಪಿ ಹಾಗೂ ಒಬ್ಬ ನಿಷ್ಠಾವಂತ ಸಮಾಜ ಸೇವಕ ಮಾಜಿ ಯೋಧನ ಈ ಇಬ್ಬರ ಹೆಸರನ್ನ ಪ್ರಸ್ತಾಪವನ್ನ ಮಾಡದೆ ಜನರ ದಿಕ್ಕು ತಪ್ಪಿಸುವ ಕಾರ್ಯವನ್ನ ಕೂಡ ಈಗಾಗಲೇ ಜನರ ವಾಹಿನಿಯಲ್ಲಿ ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡಿರುತ್ತಾನೆ. ಈ ನಕಲಿ ದಾಖಲೆಯ ಸೃಷ್ಟಿಕರ್ತನ ಸಂಬಂಧಿ ಒಬ್ಬ ಮಾಧ್ಯಮದಲ್ಲಿ ಇದ್ದಿದ್ದು ಇವನಿಗೆ ಹಬ್ಬದ ಊಟ ಬಡಿಸಿದಂತಾಗಿದೆ. ನಾವು ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀ ಶಾಕೀರ್ ಸನದಿಯವರು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ನಗರಾಭಿವೃದ್ಧಿ ಸಿಬ್ಬಂದಿಗಳಿಗೆ ತಾಕೀತು ಮಾಡಿ ಸಂಬಂಧಪಟ್ಟ ಇಲಾಖೆಗಳಿಗೆ ಪತ್ರ ಬರೆದು ಭೂಗಳ್ಳರ ವಿರುದ್ಧ ಪೊಲೀಸ್ ಕಮಿಷನರ್ ಅವರಿಗೆ ತನಿಖೆ ಮಾಡಲು ಪತ್ರವನ್ನ ಬರೆದು ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳಲು ನಮ್ಮ KARALA SATYA NEWS channel ವತಿಯಿಂದ ಕೇಳಿಕೊಳ್ಳುತ್ತೇವೆ.